Hi friends, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bhavya Gowda ಅವರ ನಟನೆಯ ಕರ್ಣ ಸೀರಿಯಲ್ ಬಗ್ಗೆ ಮಾತಾಡಿ ವಿಡಿಯೋ ಮಾಡಿ ಹಾಕಿದ್ದೆ. ಲೈಕ್ ಕರ್ಣ ಸೀರಿಯಲ್ ಶುರುವಾದಾಗ್ಲಿಂದ ಇವತ್ತಿನವರೆಗೂ ಕರ್ಣ ಸೀರಿಯಲ್ ಟಾಪ್ ಅಲ್ಲೇ ಬರ್ತಿದೆ. ಯಾವುದೇ ಸೀರಿಯಲ್ ಕೂಡ ಇಷ್ಟು ರೇಟಿಂಗ್ಸ್ ಅನ್ನ ಸದ್ಯಕ್ಕೆ ತಗೊಳ್ತಿಲ್ಲ ಅಂತ ಹೇಳಿದೆ. ಅದಕ್ಕೂ ಸಹ ಸಾಕಷ್ಟು ಜನ ಕಮೆಂಟ್ಸ್ ಮಾಡಿದ್ದೀರಾ, ಇದೇ ರೀತಿ ಟಿ ಆರ್ ಪಿನ ರೇಟಿಂಗ್ಸ್ ನ ತಗೊಂಡಿತ್ತು ಹಳೆ ಸೀರಿಯಲ್ಗಳು ಕೂಡ ಇದಾವೆ ಅಂತ ಹೇಳಿ ಹೇಳಿದ್ದೀರಾ. ಎಸ್, ಅಫ್ಕೋರ್ಸ್ ಇದಾವೆ. ನಾನ್ ಹೇಳಿದ್ದು ಸದ್ಯಕ್ಕೆ ಬರ್ತಿರುವಂತಹ ಸೀರಿಯಲ್ ಇವಾಗಿನ ಟೈಮಲ್ಲಿ. ಲೈಕ್ ಈ ಸೀರಿಯಲ್ಗಳು ಶುರುವಾದಾಗ ಅಷ್ಟು ರೇಟಿಂಗ್ಸ್ಗಳನ್ನ ಆಲ್ಮೋಸ್ಟ್ ಎಲ್ಲ ಸೀರಿಯಲ್ಗಳು ತಗೊಂತಾ ಬರ್ತಿರುತ್ತೆ. ಬಟ್ ನಾನ್ ಹೇಳಿದ್ದು ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಈ ರೇಂಜ್ಗೆ ರೇಟಿಂಗ್ಸ್ ಅನ್ನ ಯಾವ ಸೀರಿಯಲ್ ತಗೋತಿಲ್ಲ, ಆ ರೇಂಜ್ಗೆ ರೇಟಿಂಗ್ಸ್ ಅನ್ನ ಪಡ್ಕೊಂಡಿದೆ ಅನ್ನೋದನ್ನ ಹೇಳಿದೀನಿ. ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಅಂಡ್ ಇನ್ನು ಸಾಕಷ್ಟು ಜನ ಹೇಳಿದೀರಾ ಕರ್ಣಗೆ ನಿಧಿನೇ ಸೂಟ್ ಆಗೋದು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಮಾಡ್ತಿದ್ದೀರಾ. ನಾನು ಆ ವಿಡಿಯೋದಲ್ಲಿ ಕರ್ಣಗೆ ನಿಧಿ ಸೂಟ್ ಆಗ್ತಿರೋ ನಿತ್ಯ ಸೂಟ್ ಆಗ್ತಿರೋ ಅನ್ನೋದ್ರ ಬಗ್ಗೆ ಮಾತಾಡಿಲ್ಲ. ಜಸ್ಟ್ ಪ್ರಾಕ್ಟಿಕಲ್ ಆಗಿ ನನಗೆ ಏನ್ ಅನ್ಸ್ತು ಅದನ್ನ ನಾನು ಹೇಳಿದ್ದೀನಿ ಅಷ್ಟೇ. ಲೈಕ್ ಕರ್ಣನ್ಗೆ ನಿಧಿ ಸೂಟ್ ಆದ್ಲು ಅಂತಂದ್ರೆ ಕರ್ಣ ಇವಾಗ ಏನ್ ಅನ್ಭವಿಸ್ತಿದ್ದಾನೆ ಮನೆಯಲ್ಲಿ, ಸೊ ಕರ್ಣನ್ ಜೊತೆ ನಿಧಿನೂ ಕೂಡ ಮನೆಯಲ್ಲಿ ಕುತ್ಕೊಂಡು ಕರ್ಣನ್ ಜೊತೆ ಅನ್ಭವಿಸ್ಬೇಕಾಗತ್ತೆ. If in case ಕರ್ಣನ್ಗೆ ನಿಧಿ ಏನಾದ್ರೂ ಜೋಡಿ ಆದ್ರು ಅಂತಂದ್ರೆ. ಅಕಸ್ಮಾತ್ ಕರ್ಣನ್ ಜೊತೆ ನಿತ್ಯ ಏನಾದ್ರೂ ಜೋಡಿ ಆದ್ರು ಅಂದ್ರೆ ನಿತ್ಯ ಅದು ಸ್ವಲ್ಪ ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದೆ. ನಿಧಿ ಕ್ಯಾರೆಕ್ಟರ್ಗೆ ಕಂಪೇರ್ ಮಾಡಿದ್ರೆ ನಿತ್ಯನ್ ಕ್ಯಾರೆಕ್ಟರ್ ತುಂಬಾನೇ ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದೆ. ಸೊ ನಿತ್ಯ ಕರ್ಣನ ಖಂಡಿತವಾಗ್ಲೂ ಸೇಫ್ ಮಾಡೇ ಮಾಡ್ತಾಳೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಕರ್ಣ ಬಗ್ಗೆ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡ್ಮೇಲೆ ಅವ್ರೇನು ಅವ್ರ ಕ್ಯಾರೆಕ್ಟರ್ ಏನು ಅಂತ ಅರ್ಥ ಮಾಡ್ಕೊಂಡ್ಮೇಲೆ ನಿತ್ಯನ್ಗೂ ಕೂಡ ಕರ್ಣನ್ ಮೇಲೆ ಇಷ್ಟ ಆಗುವಂತಹ ಚಾನ್ಸಸ್ ಇದೆ. ಸದ್ಯಕ್ಕೆ ನಿತ್ಯನ್ಗೆ ಕರ್ಣನ್ ಕಂಡ್ರೆ ಆಗ್ತಿಲ್ಲ. ಅವರು ಒಂದಷ್ಟು ಸಿಚುವೇಶನ್ಸ್ ಗಳಲ್ಲಿ ಕರ್ಣನ ಏನ್ ಮೀಟ್ ಮಾಡಿದ್ದಾರೆ ಅಲ್ಲೆಲ್ಲ ಅವ್ರಿಗೆ ಕರ್ಣನ್ ಮೇಲೆ ಒಂದ್ ಸ್ವಲ್ಪ ಬ್ಯಾಡ್ ಒಪಿನಿಯನ್ ಬಂದಿರೋದ್ರಿಂದ ಕರ್ಣನ್ ಕಂಡ್ರೆ ನಿತ್ಯನ್ಗೆ ಸದ್ಯಕ್ಕೆ ಆಗ್ತಿಲ್ಲ. ಬಟ್ ಕರ್ಣನ ನಿಜವಾದ ಕ್ಯಾರೆಕ್ಟರ್ ಏನು, ಈ ವ್ಯಕ್ತಿ ಈ ರೀತಿನ ಅಂತ ಗೊತ್ತಾದ ಮೇಲೆ ನಿತ್ಯ ಕರ್ಣನ ಪ್ರೊಟೆಕ್ಟ್ ಮಾಡೋ ರೀತಿ ಅವ್ರ ಜೊತೆ ಇರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ನಾನ್ ನನ್ನ ಅಭಿಪ್ರಾಯ ತಿಳಿಸಿರೋದಷ್ಟೇ ವಿಡಿಯೋದಲ್ಲಿ. ನನ್ಗೆ ಹಾಗನ್ಸ್ತು, ಲೈಕ್ ಕರ್ಣನ್ ಜೊತೆ ನಿಧಿನೂ ಸಹ ಜೋಡಿ ಆದ್ಲು ಅಂತಂದ್ರೆ, ಕರ್ಣನ್ಗೆ ನಿಧಿ ಜೋಡಿ ಆದ್ಲು ಅಂತಂದ್ರೆ, ಲೈಕ್ ಕರ್ಣ ಇವಾಗ ಏನ್ ಅವ್ರ ಮನೆಯಲ್ಲಿ ಅನುಭವಿಸ್ತಿದ್ದಾರೆ, ಕರ್ಣನ ಎಷ್ಟು ಅವ್ರ ಮನೆಯಲ್ಲಿ ಕೆಟ್ಟದಾಗಿ ನಡ್ಸ್ಕೋತಾರೆ ಅನ್ನೋದು ಗೊತ್ತಿದೆ ನಿಮ್ಮೆಲ್ರಿಗೂ ಸಹ. ನೀವು ಸೀರಿಯಲ್ಗಳಲ್ಲಿ ನೋಡೇ ಇರ್ತೀರಾ. ಅದೇ ರೀತಿ ನಿಧಿನೂ ಕೂಡ ಆ ಮನೆಗೆ ಬಂದು ಅನುಭವಿಸ್ಬೇಕಾಗತ್ತೆ. ಯಾಕಂದ್ರೆ ನಿಧಿ ಕೂಡ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡುವಂತಹ ಕ್ಯಾರೆಕ್ಟರ್ನ ಇಟ್ಕೊಂಡಿದ್ದಾಳೆ, ಎಲ್ಲಾನು ಸಹ ಅನುಸರಿಸ್ಕೊಂಡು ಹೋಗ್ತೀನಿ ಅನ್ನುವಂತಹ ಕ್ಯಾರೆಕ್ಟರ್ನ ಇಟ್ಕೊಂಡಿದ್ದಾಳೆ. ಸೊ ಅದಕ್ಕೋಸ್ಕರ ಈ ಕರ್ಣನ್ ಕ್ಯಾರೆಕ್ಟರ್ ಸ್ವಲ್ಪ ಸಿಮಿಲಾರಿಟೀಸ್ ಇರೋದ್ರಿಂದ ಕರ್ಣನ್ಗೆ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಇದ್ರೇನೆ ಜೋಡಿಯಾಗಿ ಸೀರಿಯಲ್ ನೋಡೋದಕ್ಕೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇಲ್ಲ ಜಸ್ಟ್ ಅವ್ರ ಮನೆಯವರೆಲ್ಲ ಏನಾದ್ರೂ ಒಂದು ತೊಂದರೆ ಕೊಡ್ತಿರೋದು, ಏನಾದ್ರೂ ಒಂದು ಕಷ್ಟ ಕೊಡ್ತಿರೋದು, ಇವ್ರು ಅದನ್ನ ಅನ್ಭವಿಸ್ಕೊಂಡು ಹೋಗ್ತಿರೋದು. ಕರ್ಣನ್ಗೆ ನಿಧಿ ಏನಾದ್ರು ಜೋಡಿ ಆದ್ರು ಅಂದ್ರೆ ಇವ್ರು ಅದನ್ನ ಅನ್ಭವಿಸ್ಕೊಂಡು ಹೋಗ್ತಿರ್ಬೇಕಾಗತ್ತೆ ಅಷ್ಟೇ.
ಸೊ ಅದನ್ನೇ ಒಂದಷ್ಟು ವರ್ಷಗಳ ಕಾಲ ನೋಡ್ಬೇಕಾಗತ್ತೆ. ಸೊ ಅದಕ್ಕೆ ಹೇಳ್ದೆ ನಾನು, ಕರ್ಣನ್ಗೆ ನಿತ್ಯ ಏನಾದ್ರೂ ಜೋಡಿ ಆದ್ರು ಅಂತಂದ್ರೆ ನಿತ್ಯದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಆಗಿರೋದ್ರಿಂದ, ಲೈಕ್ ಕರ್ಣ ತಪ್ಪು ಮಾಡಿಲ್ಲ ಅಂತ ಗೊತ್ತಾದಾಗ, ಕರ್ಣ ತಪ್ಪು ಮಾಡಿಲ್ಲ ಅಂತಂದಾಗ ನೀನ್ ಅನ್ಭವಿಸೋದ್ ಬೇಕಾಗಿಲ್ಲ, ನೀನ್ ಶಿಕ್ಷೆ ತಗೊಳೋದ್ ಬೇಕಾಗಿಲ್ಲ ಅಂತ ಹೇಳಿ ಕರ್ಣನ್ ಪರ ನಿಲ್ಲುವಂತ ಶಕ್ತಿ ನಿತ್ಯನ್ಗಿದೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಕರ್ಣ ಎಷ್ಟು ದಿವಸ ಅವ್ರ ಮನೆಯಲ್ಲಿ ಏನ್ ಶಿಕ್ಷೆನ ತಗೋತಿದ್ದಾನೆ ಎಲ್ಲದಕ್ಕೂ ಸಹ ಅವ್ನು ಯಾವುದೇ ತಪ್ಪು ಮಾಡ್ದಿರ ಆ ಶಿಕ್ಷೆನ ಅನುಭವಿಸ್ತಿರುವಂತಹ ಕ್ಯಾರೆಕ್ಟರ್ ಆಗಿದೆ ಕರ್ಣದು. ಸೊ ನೀನ್ ತಪ್ಪು ಮಾಡದೇ ಇದ್ದಾಗ ನೀನ್ ಶಿಕ್ಷೆ ಅನುಭವಿಸುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವನ ಜೊತೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳುವಂತಹ ಒಂದು ಕ್ಯಾರೆಕ್ಟರ್ ಬೇಕಾಗಿದೆ. ಸೊ ನಾನು ಅದಕ್ಕೆ ಹೇಳ್ದೆ ಕರ್ಣನಿಗೆ ನಿತ್ಯನೇ ಜೋಡಿ ಆದ್ರೆ ಚೆನ್ನಾಗಿರ್ತಾರೆ ಅಂತ ಹೇಳಿ. ಎಸ್, ಅಫ್ಕೋರ್ಸ್ ಕರ್ಣನ್ಗೆ ಇವಾಗ ಸದ್ಯಕ್ಕೆ ಅವ್ರ ಅಜ್ಜಿ ಇದ್ದಾರೆ. ಕರ್ಣ ಏನೇ ಶಿಕ್ಷೆನ ಅನುಭವಿಸ್ತಾ ಇದ್ರು ಸಹ ಅವ್ರ ಅಜ್ಜಿ ಮುಂದೆ ಏನಾದ್ರು ಶಿಕ್ಷೆ ಕೊಟ್ಟಿದ್ದಾರೆ ಅಂತಂದಾಗ ಆ ಶಿಕ್ಷೆನ ಅಜ್ಜಿ ತಡೀತಿದ್ದಾಳೆ. ಅಜ್ಜಿ ತಡೆದು ಕರ್ಣನ ಸೇಫ್ ಗಾರ್ಡ್ ಮಾಡ್ತಾ ಇದ್ದಾಳೆ ಇವಾಗ ಮನೆಯಲ್ಲಿ. ಸೊ ಅಜ್ಜಿ ಹೋದ್ಮೇಲೆ ಕರ್ಣನ್ ಗತಿ ಏನು, ಕರ್ಣನ ಯಾರು ನೋಡ್ಕೋತಾರೆ? ಸೊ ಅದಕ್ಕೋಸ್ಕರ ಕರ್ಣನ ಸ್ಟ್ರಾಂಗ್ ಆಗಿ ನೋಡ್ಕೊಳೋರು ಯಾರಾದ್ರೂ ಒಬ್ರು ಬೇಕಾಗಿದೆ. ಅದಕ್ಕೋಸ್ಕರ ಕರ್ಣನ್ ಜೊತೆ ನಿತ್ಯ ಜೋಡಿ ಆದ್ಲು ಅಂತಂದ್ರೆ ಕರ್ಣನ ಯಾರೋ ಒಬ್ರು ಸ್ಟ್ರಾಂಗ್ ಆಗಿ ನೋಡ್ಕೊಳ್ಳುವಂತಹ ಒಂದು ಕ್ಯಾರೆಕ್ಟರ್ ಇರುತ್ತೆ ಅನ್ನುವಂತಹ ಒಂದೇ ಒಂದು ಕಾರಣಕ್ಕಾಗಿ ನಾನು ಕರ್ಣ ಮತ್ತೆ ನಿತ್ಯ ಜೋಡಿ ಆದ್ರೆ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಕಥೆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನಾನು ಮಾತಾಡಿದ್ದೀನಿ ಅಷ್ಟೇ. ನಾನು ಪರ್ಸನಲ್ ಆಗಿ ಕರ್ಣನ್ಗೆ ಅಂದ್ರೆ ಕಿರಣ್ ರಾಜ್ ಅವ್ರಿಗೆ ಭವ್ಯ ಗೌಡ ಅವ್ರು ಚೆನ್ನಾಗಿ ಕಾಣಿಸ್ತಾರೆ, ಕಿರಣ್ ರಾಜ್ ಅವ್ರಿಗೆ ನಮ್ರತಾ ಗೌಡ ಅವ್ರು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಈ ರೀತಿ ಮಾತಾಡಿರೋದಲ್ಲ. ನಾನು ಜಸ್ಟ್ ಕ್ಯಾರೆಕ್ಟರ್ ವೈಸ್ ಏನ್ ಅನ್ಸ್ತು ಅದನ್ನ ನಾನು ಮಾತಾಡಿದ್ದೀನಿ ಅಷ್ಟೇ. ಅಂಡ್ ಇನ್ನು ಸಾಕಷ್ಟು ಜನ ಹೇಳ್ತಿದ್ದೀರಾ ಲೈಕ್ ಕರ್ಣನ್ಗೆ ನಿಧಿನೇ ಜೋಡಿ ಆಗ್ಬೇಕು, ನಿಧಿ ಜೋಡಿ ಆದ್ರೆ ಮಾತ್ರ ಸೀರಿಯಲ್ ನೋಡ್ತೀವಿ ಅಂತ ಹೇಳಿ ಹೇಳ್ತಿದ್ದೀರಾ. ಲೈಕ್ ನನಗನ್ಸಿದ್ ಏನು ಅಂತಂದ್ರೆ ನೀವು ಪರ್ಸನಲ್ ಆಗಿ ಒಂದು ಕ್ಯಾರೆಕ್ಟರ್ನ ಕ್ಯಾರೆಕ್ಟರ್ ಆಗಿ ತಗೋತಿಲ್ಲ, ಜಸ್ಟ್ ನೀವು ಪರ್ಸನಲ್ ಆಗಿ ನೀವೇನ್ ಭವ್ಯ ಗೌಡ ಅವ್ರನ್ನ ಮತ್ತೆ ಕಿರಣ್ ರಾಜ್ ಅವ್ರನ್ನ ಇಷ್ಟಪಡ್ತಿದ್ದೀರಾ, ಸೊ ನೀವು ಪರ್ಸನಲ್ ಆಗಿ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಿದೀರಾ. ಲೈಕ್ ಕಿರಣ್ ರಾಜ್ ಅವ್ರಿಗೆ ಭವ್ಯ ಮತ್ತೆ ನಮ್ರತೆ ಇಬ್ಬರನ್ನು ಸಹ ಪಕ್ಕದಲ್ಲಿ ನಿಲ್ಸಿದಾಗ ಕಿರಣ್ ರಾಜ್ ಅವ್ರಿಗೆ ಜೋಡಿಯಾಗಿ ಭವ್ಯ ಗೌಡ ಅವರೇ ಚೆನ್ನಾಗಿ ಕಾಣಿಸ್ತಿರೋದು. ಸೊ ಅದಕ್ಕೋಸ್ಕರ ನೀವು ಪರ್ಸನಲ್ ಆಗಿ ಥಿಂಕ್ ಮಾಡ್ಕೊಂಡು ಪರ್ಸನಲ್ ಆಗಿ ಹೇಳ್ತಿದ್ದೀರಾ ಅಂತ ಅನ್ಸುತ್ತೆ. ಭವ್ಯ ಗೌಡ ಅವ್ರನ್ನ ಇಷ್ಟಪಡೋರು ಸಾಕಷ್ಟು ಜನ ಇದ್ದೀರಾ ಪರ್ಸನಲ್ ಆಗಿ, ಲೈಕ್ ಕ್ಯಾರೆಕ್ಟರ್ನ ಬಿಟ್ಟು ಭವ್ಯ ಗೌಡ ಅವ್ರನ್ನ ಇಷ್ಟಪಡೋರು ತುಂಬಾ ಜನ ಇದ್ದೀರಾ. ಸೊ ಅವರೆಲ್ಲ ಪರ್ಸನಲ್ ಆಗಿ ತಗೊಂಡು ಲೈಕ್ ಇಲ್ಲಿ ಕರ್ಣ ಹೀರೋ ಅಂತಂದ ಮೇಲೆ ಕಿರಣ್ ರಾಜ್ ಅವರು ಹೀರೋ ಅಂತಂದ ಮೇಲೆ ನಮ್ಮ ಭವ್ಯ ಗೌಡ ಅವರೇ ಹೀರೋಯಿನ್ ಆಗ್ಬೇಕು ಅನ್ನುವಂತಹ ಒಂದೇ ಒಂದು ಕಾರಣಕ್ಕಾಗಿನೂ ಸಹ ಸಾಕಷ್ಟು ಜನ ಹೇಳ್ತಿರ್ತೀರಾ. ಇಲ್ಲಿ ಕರ್ಣನ್ಗೆ ನಿತ್ಯ ಜೋಡಿ ಆದ್ರು ಅಂತಂದ್ರೆ ನಮ್ರತಾ ಹೀರೋಯಿನ್ ಆಗುವಂತಹ ಚಾನ್ಸಸ್ ಇರುತ್ತೆ, ಫಸ್ಟ್ ಹೀರೋಯಿನ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅದನ್ನು ಕೂಡ ತಡ್ಕೊಳ್ಳೋದಕ್ಕೆ ಆಗದೆ ಸಾಕಷ್ಟು ಜನ ಈ ರೀತಿ ಕಮೆಂಟ್ಸ್ ಹಾಕೋರು ಕೂಡ ಇರ್ತೀರಾ. ಲೈಕ್ ಭವ್ಯ ಗೌಡ ಅವ್ರನ್ನೇ ಫಸ್ಟ್ ಹೀರೋಯಿನ್ ಆಗಿ ನೋಡ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಅನ್ಕೊಂಡಿರ್ತೀರಾ. ಬಟ್ ಈ ಸೀರಿಯಲ್ ಆ ರೀತಿ ನಡೆಯೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಜಸ್ಟ್ ನನ್ನ ಅಭಿಪ್ರಾಯನ ನಾನು ಹೇಳ್ತೀನಿ ಅಷ್ಟೇ. ಅಂಡ್ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಪ್ರಕಾರ ಯಾರು ಕರ್ಣನಿಗೆ, ಇವಾಗ ನಾನು ಇಷ್ಟೆಲ್ಲ ಸ್ಟೋರಿ ಹೇಳಿದ್ದೀನಲ್ಲ, ನಿಮ್ಮ ಪ್ರಕಾರ ಕರ್ಣನಿಗೆ ಯಾರು ಜೋಡಿ ಆಗ್ಬೇಕು ಅಂತ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. Thank you so much, love you, take care, bye bye.